ಕುಮಟಾ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆರವಟ್ಟ ಆವರಣದಲ್ಲಿ ಮಕ್ಕಳ ಸಂತೆ ನೆರವೇರಿತು. ಸಂತೆಯಲ್ಲಿ ಮಕ್ಕಳು ಸೊಪ್ಪು, ತರಕಾರಿ, ಹಣ್ಣು, ಪಾನಿಪುರಿ, ಬೇಲ್ಪುರಿ, ಜ್ಯೂಸ್, ಕಡಲೆಕಾಯಿ, ಹುರಿದ ಕಡಲೆಕಾಯಿ ಸೇರಿದಂತೆ ಹಲವು ರೀತಿಯ ಪದಾರ್ಥಗಳನ್ನು ಮಾರಾಟ ಮಾಡಿ ಗಮನ ಸೆಳೆದರು. ಶಾಲೆಯಲ್ಲಿ ಮಕ್ಕಳ ಸಂತೆ ಆಯೋಜಿಸಿರುವುದರಿಂದ ಅವರಲ್ಲಿ ವ್ಯಾವಹಾರಿಕ ಜ್ಞಾನ ಹೆಚ್ಚುತ್ತದೆ. ವ್ಯಾಪಾರದ ಕಲೆ, ಹಣಕಾಸಿನ ವ್ಯವಹಾರ, ಲಾಭ ನಷ್ಟದ ಬಗ್ಗೆ ತಿಳಿಯಲು ಸಹಕಾರಿಯಾಗಿದೆ ಎಂದು ಸಿಆರ್ಪಿಗಳಾದ ಶ್ರೀಮತಿ ಸುಜಾತಾ ಭಟ್ ಮಾತನಾಡಿದರು. ಶಾಲೆಯಲ್ಲಿ ಪ್ರತಿವರ್ಷ ಮಕ್ಕಳ ಸಂತೆ ಆಯೋಜಿಸಿ ಮಕ್ಕಳಿಗೆ ಮಾರುಕಟ್ಟೆ ಮತ್ತು ವ್ಯಾವಹಾರಿಕ ತಿಳುವಳಿಕೆ ನೀಡಲಾಗುತ್ತಿದೆ. ಶಾಲೆಗೆ ಬರುವ ಮಕ್ಕಳಲ್ಲಿ ಬಹುತೇಕರು ರೈತರ ಮಕ್ಕಳಾಗಿದ್ದಾರೆ. ತಮ್ಮೂರಿನ ತೋಟಗಳಲ್ಲಿ ಬೆಳೆಯುವ ಹಣ್ಣು, ಸೊಪ್ಪು, ತರಕಾರಿ ತಂದು ಮಾರಾಟ ಮಾಡಿ ಲಾಭ ನಷ್ಟದ ಬಗ್ಗೆ ಕಲಿತುಕೊಂಡಿದ್ದಾರೆ ಎಂದು ಶಿಕ್ಷಕರಾದ ವಿದ್ಯಾ ಹೆಬ್ಬಾರ್ ಹೇಳಿದರು. ಮುಖ್ಯ ಶಿಕ್ಷಕರಾದ ಲಕ್ಷ್ಮಣ್ ಬಾಡ್ಕರ್, ಶ್ರೀಮತಿ ರೇಣುಕಾ ಪಟ್ಗಾರ್, ಶ್ರೀಮತಿ ಫಾತಿಮಾ ಕೆರೋಲಿನ್, ಶ್ರೀಮತಿ ಸುಮನಾ ರಾಯ್ಕರ್, ಶ್ರೀಮತಿ ಶೈಲಾ ನಾಯ್ಕ್, ಎಂಜಿ ನಾಯ್ಕ್, ಶ್ರೀಮತಿ ಪ್ರೀತಿ ಪ್ರಶಾಂತ್ ಬೋರ್ಗಾಂವ್ಕರ್, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಪಾಲಕರು, ಪೋಷಕರು ಉಪಸ್ಥಿತರಿದ್ದರು.
ಇವತ್ತು ನಮ್ಮದು ಸರ್ಕಾರಿ ಶಾಲೆ ಹೆರವಟ್ಟ, ಸರ್ಕಾರಿ ಪ್ರಾಥಮಿಕ ಶಾಲೆ ಹೆರವಟ್ಟ ಇದು. ಇಲ್ಲಿ ನಾನು ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ನಾವೆಲ್ಲ ಶಿಕ್ಷಕರು ಪೂರ್ವ ಯೋಜನೆ ನಿರ್ಧರಿಸಿಕೊಂಡು ನಾವು ಗಣಿತ ಮೆಟ್ರಿಕ್ ಮೇಳ ಮಾಡಬೇಕು ಅಂತ ತೀರ್ಮಾನಿಸಿ ಮೆಟ್ರಿಕ್ ಮೇಳವನ್ನು ಮಾಡಿದ್ವಿ. ಇದು ಮಕ್ಕಳಲ್ಲಿ ಮತ್ತು ಪಾಲಕರಲ್ಲಿ ಬಹಳ ಒಂದು ಖುಷಿಯಿಂದ ಅವರು ತಯಾರಾಗುವುದು ನಾವು ನೋಡಿಕೊಂಡ್ವಿ. ಬರೀ ಮಕ್ಕಳನ್ನು ಖುಷಿಪಡಿಸೋದು, ಪಾಲಕರನ್ನು ಖುಷಿಪಡಿಸೋದು ಇದ್ರ ಉದ್ದೇಶ ಅಲ್ಲ. ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನು ಬೆಳೆಸುವಂಥದ್ದು, ತಾವು ಕಲಿತಂತಹ ಗಣಿತದ ಮೂಲ ಕ್ರಿಯೆಗಳು ಸಹ ಇದರಲ್ಲಿ ಅಪ್ಲೈ ಆಗ್ತದೆ. ಲಾಭ ನಷ್ಟ ಇತ್ಯಾದಿಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲವಾಗ್ತದೆ. ಅಷ್ಟೇ ಅಲ್ಲ, ಯಾವ ರೀತಿ ಜನರ ಜೊತೆ ವ್ಯವಹಾರ ಮಾಡಬೇಕು, ಇವೆಲ್ಲ ಅಂಶಗಳು ಇದರಲ್ಲಿ ಬರೋದ್ರಿಂದ ಇದು ಅವರ ಮುಂದಿನ ಒಂದು ಜೀವನಕ್ಕೆ ಸಹಕಾರಿಯಾಗ್ತದೆ. ಅವರಲ್ಲಿ ಧೈರ್ಯ, ಆತ್ಮವಿಶ್ವಾಸವೂ ಬೆಳೀತದೆ. ಇದು ನಮಗೆ ಬಹಳ ಖುಷಿ ತಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ನೆಲ್ಲಿಕೇರಿ ಕ್ಲಸ್ಟರ್ನ ಸಿ ಆರ್ ಪಿ ಸುಗೀತಾ ಭಟ್ ಅಂತ. ಈ ಒಂದು ನಮ್ಮ ಕ್ಲಸ್ಟರ್ನಲ್ಲಿ ಹೆರವಟ್ಟ ಶಾಲೆಯಲ್ಲಿ ಇವತ್ತು ಈ ವರ್ಷ ಮೆಟ್ರಿಕ್ ಮೇಳವನ್ನು ಒಂದು ಹಮ್ಮಿಕೊಂಡಿದ್ದಾರೆ. ಬಹಳ ಉತ್ತಮ ರೀತಿಯಲ್ಲಿ ಮಕ್ಕಳು, ಅವರ ಜೊತೆಗೆ ಪಾಲಕರು ಕೂಡ ಈ ಒಂದು ಮೆಟ್ರಿಕ್ ಮೇಳಕ್ಕೆ ಮಕ್ಕಳನ್ನು ತಯಾರು ಮಾಡಿ ಕಳಿಸಿದ್ದಾರೆ. ಜೊತೆಗೆ ಮಕ್ಕಳು ಬಹಳ ಚೆನ್ನಾಗಿ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಭವಿಷ್ಯಕ್ಕೆ ಇದು ಒಂದು ಬುನಾದಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಹೆಸರು ವೈಷ್ಣವಿ. ನಾನು ಆರನೇ ತರಗತಿಯಲ್ಲಿ ಓದ್ತಿದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಮೆಟ್ರಿಕ್ ಮೇಳವನ್ನು ಆಯೋಜಿಸಲಾಗಿದೆ. ಈ ರೀತಿಯ ಮೆಟ್ರಿಕ್ ಮೇಳವನ್ನು ಆಯೋಜಿಸುವುದರಿಂದ ನಮಗೆ ತುಂಬ ಖುಷಿಯಾಗಿದೆ ಮತ್ತು ನಮ್ಮ ಖುಷಿಗೆ ಪಾರವೇ ಇಲ್ಲ. ಈ ರೀತಿ ಎಲ್ಲ ಮೆಟ್ರಿಕ್ ಮೇಳ ನಡೆಸೋದ್ರಿಂದ ನಮಗೆ ಗಣಿತದೆಲ್ಲ ಜ್ಞಾನ ಹೆಚ್ಚಾಗ್ತದೆ ಮತ್ತು ನಮಗೆ ಬದುಕಬೇಕು ಅಂತಂದರೆ ಗಣಿತ ಮುಖ್ಯವಾಗಿದೆ. ಈ ಗಣಿತ ಜ್ಞಾನವು ನಮಗೆ ತುಂಬ ತುಂಬ ಉಪಯೋಗವಾಗಿದೆ. ಈ ರೀತಿ ಎಲ್ಲ ಮಾಡೋದ್ರಿಂದ ನಮಗೆ ಸುಮಾರು ವ್ಯಾಪಾರ ಆಗಿದೆ, ನಮಗೆ ಇದರಿಂದ ನಷ್ಟವೂ ಆಗಿದೆ, ಅದು ಲಾಭವೂ ಆಗಿದೆ, ಎಲ್ಲವೂ ಆಗಿದೆ. ಆದ್ದರಿಂದ ಇಲ್ಲಿ ಎಲ್ಲ ಪಾಲಕರಾಗಲಿ, ಊರಿನವರಾಗಲಿ ಎಲ್ಲರೂ ಬಂದು ಇಲ್ಲಿ ನಮ್ಮ ವಸ್ತುಗಳನ್ನು ಕೊಂಡಿದ್ದಾರೆ.